ಹಲೋ ಟ್ರೇಡರ್ಸ್, ಟ್ರೇಡಿಂಗ್ ಕನ್ನಡಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗಷ್ಟೇ ನಾವು ಬಿಟ್ಕಾಯಿನ್ ಅಲ್ಲಿ ಒಂದು ಟ್ರೇಡ್ ಅನ್ನ ತಗೊಂಡಿದ್ದೇವೆ. ಸೇಮ್ ಟ್ರೇಡ್ ಅನ್ನು ನಾನು ನನ್ನ ಟೆಲಿಗ್ರಾಮ್ ಚಾನೆಲ್ ಅಲ್ಲೂ ಕೂಡ ಅಪ್ಡೇಟ್ ಮಾಡಿದೆ. ಸೊ ಈಗ ಆ ಟ್ರೇಡ್ ಉತ್ತಮವಾಗಿ ನಮಗೆ ಮೊಮೆಂಟಮ್ ನ ಕೊಡ್ತಾ ಇದೆ. Almost forty eight dollar profit ಅನ್ನು ನಮಗೆ ಕೊಡ್ತಾ ಇದೆ. ಸೊ ಇದರಲ್ಲಿ ಯೂಸ್ ಮಾಡಿರೋ ಮಾರ್ಜಿನ್ ಜಸ್ಟ್ ಫೈವ್ ಡಾಲರ್ ನಾನು ಇಲ್ಲಿ ಯೂಸ್ ಮಾಡಿದ್ದೇನೆ. So almost fifty dollar profit ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ತುಂಬಾನೇ ಸಿಂಪಲ್ ಲಾಜಿಕ್ ಬೇಸ್ಡ್ ಆಗಿ ನಾವು ಈ ಟ್ರೇಡ್ ನ ತಗೊಂಡಿದ್ವಿ. ಸೊ ಎಲ್ಲರೂ ಕೂಡ ಬಿಟ್ಕಾಯಿನ್ ಬುಲ್ಲಿಶ್ ಆಗಿದೆ, ಆ ರೀತಿ ಪ್ಲಾನ್ ನ ಮಾಡ್ತಾ ಇದ್ವು. ಆಕ್ಚುಲಿ ನಾವು ನಿನ್ನೆನೆ ಒಂದು ಟ್ರೇಡ್ ಅನ್ನ ಶಾರ್ಟ್ ಸೈಡ್ ಅಲ್ಲಿ ಇಲ್ಲಿಂದ ಪ್ರೈಸ್ ಕೆಳಗಡೆ ಬಂದಾಗ ಪ್ಲಾನ್ ಮಾಡಿದ್ವಿ. ಸೊ ನಮ್ಮ ಪ್ರೀಮಿಯಂ ಟೆಲಿಗ್ರಾಮ್ ಚಾನೆಲ್ ಅಲ್ಲಿ ನಾನು ಅದನ್ನ ಅಪ್ಡೇಟ್ ಮಾಡಿದ್ದೆ. ಸೊ ಯಾರೆಲ್ಲ ನಮ್ಮ ಲಿಂಕ್ ಮೂಲಕ ಅಕೌಂಟ್ ಅನ್ನು ಓಪನ್ ಮಾಡಿದರೆ, ಆನಂತರ ಫಿಫ್ಟಿ ಡಾಲರ್ ನ ಇನ್ವೆಸ್ಟ್ ಮಾಡಿಬಿಟ್ಟು ಒಂದು ಟ್ರೇಡ್ ಅನ್ನ ತಗೊಂಡು ಸ್ಕ್ರೀನ್ ಶಾಟ್ ಕಳಿಸಿದ್ರೆ ನಿಮ್ಮನ್ನ ನಮ್ಮ ಪ್ರೀಮಿಯಂ ಟೆಲಿಗ್ರಾಮ್ ಗ್ರೂಪ್ಗೆ ಆಡ್ ಮಾಡಲಾಗೋದು. ಸೊ ಅದರಲ್ಲಿ ನಾವು ಈ ಟ್ರೇಡ್ ಅನ್ನ ನೀಡಿದ್ವಿ. ಅಂಡ್ ಇಲ್ಲಿ ನಮಗೆ ನಿನ್ನೆ ಸ್ವಲ್ಪ ಸ್ಲೋ ಮೊಮೆಂಟಮ್ ಕಾಣಲಿಕ್ಕೆ ಸಿಕ್ಕಿತು. ಬಟ್ ಇವತ್ತು ನಮಗೆ ಕಂಪ್ಲೀಟ್ಲಿ ದೊಡ್ಡ ಮೊಮೆಂಟಮ್ ಕಾಣಲಿಕ್ಕೆ ಸಿಗ್ತಾ ಇದೆ. ಸಮ್ವೇರ್ ಇಲ್ಲೇ ನಾವು ಎಂಟ್ರಿನ ಪ್ಲಾನ್ ಮಾಡಿದ್ವಿ. ಇದರ ಹಿಂದಿನ ಲಾಜಿಕ್ ಏನು ಅಂದ್ರೆ, ಎಲ್ಲರೂ ಕೂಡ ಬಿಟ್ಕಾಯಿನ್ ಬುಲ್ಲಿಶ್ ಇದೆ ಅಂತಾನೆ ಅನ್ಕೊಳ್ತಾ ಇದ್ರು. ಹೈಯರ್ ಟೈಮ್ ಫ್ರೇಮ್ ಅಲ್ಲಿ ಆಗಿರ್ಬೋದು ಅಥವಾ ನಮಗೆ ಬಿಟ್ಕಾಯಿನ್ ಏನಿದೆ ತುಂಬಾನೇ ಸ್ಟ್ರಾಂಗ್ ಆಗಿ ಅಪ್ಸೈಡ್ ಅಲ್ಲಿ ಮೊಮೆಂಟಮ್ ಕೊಡ್ತಾ ಇರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ಬಟ್ ಇದು ಕಂಪ್ಲೀಟ್ಲಿ ಟ್ರ್ಯಾಪ್ ಆಗುತ್ತೆ. ಯಾಕೆಂದ್ರೆ ಹೈಯರ್ ಟೈಮ್ ಫ್ರೇಮ್ ಅಲ್ಲಿ ನೀವೊಮ್ಮೆ ಬಿಟ್ಕಾಯಿನ್ ನ ಗಮನಿಸೋದಾದ್ರೆ, ಸೊ ಹೈಯರ್ ಟೈಮ್ ಫ್ರೇಮ್ ಅಲ್ಲಿ around four hour time frame ಅಲ್ಲಿ ನಾನು ನಿಮಗೆ ಬಿಟ್ಕಾಯಿನ್ ಅನ್ನ ತೋರಿಸೋದಾದ್ರೆ, ಬಿಟ್ಕಾಯಿನ್ ಏನ್ ಮಾಡುತ್ತೆ, ಒಂದು ಬಾರಿ ಪ್ರೈಸ್ ಫಾಲ್ ಆಗುತ್ತೆ. ಸೊ ಸೇಮ್ ಥಿಂಗ್ ಅನ್ನು ನಾನು ಅಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೆ ಟೆಲಿಗ್ರಾಮ್ ಚಾನೆಲ್ ಅಲ್ಲಿ. ಇಲ್ಲಿ ನೀವು ಗಮನಿಸಬಹುದು, ಪ್ರೈಸ್ ಒಂದು ಡೌನ್ ಸೈಡ್ ಮೊಮೆಂಟಮ್ ಕೊಡ್ತಾ ಇದೆ. ಅಂಡ್ ಎಲ್ಲರೂ ಕೂಡ ಬಿಟ್ಕಾಯಿನ್ ಬಗ್ಗೆ ಬುಲಿಶ್ ಆಗಿದ್ರು. ಅಂಡ್ ಎಲ್ಲಾ ಕಡೆ ಇದರ ಬಗ್ಗೆ ನ್ಯೂಸ್ ಇತ್ತು that bitcoin ತುಂಬಾನೇ ದೊಡ್ಡದಾಗಿ ಮೊಮೆಂಟಮ್ ಕೊಡುತ್ತೆ, ಆ ರೀತಿ ಈ ರೀತಿ ಒಂದ್ ಲಕ್ಷ ರೀಚ್ ಆಗುತ್ತೆ, ಈ ರೀತಿ ಎಲ್ಲ ಇತ್ತು. ಬಟ್ ಬಿಟ್ಕಾಯಿನ್ ಅಲ್ಲಿ ನೀವು ಒಂದು ಪ್ರೈಸ್ ಆಕ್ಷನ್ ಅಬ್ಸರ್ವ್ ಮಾಡಿ, ಫಸ್ಟ್ ಟೈಮ್ ಪ್ರೈಸ್ ಇಲ್ಲಿಂದ ಫಾಲ್ ಆಗುತ್ತೆ, ಸೆಕೆಂಡ್ ಟೈಮ್ ಶಾರ್ಪ್ ಆಗಿರೋ ಒಂದು ಅಪ್ಸೈಡ್ ಮೊಮೆಂಟಮ್ ಕೊಡುತ್ತೆ, ಎಲ್ರಿಗೂ ಒಂದು ಫಿಯರ್ ಆಫ್ ಮಿಸ್ಸಿಂಗ್ ಔಟ್ ನ ಕ್ರಿಯೇಟ್ ಮಾಡುತ್ತೆ, ಮತ್ತೆ ಬಿಟ್ಕಾಯಿನ್ ಅಪ್ಸೈಡ್ ಅಲ್ಲಿ ಮೊಮೆಂಟಮ್ ಕೊಡುತ್ತೆ ಅನ್ನೋದನ್ನ ಕ್ರಿಯೇಟ್ ಮಾಡುತ್ತೆ. ಆನಂತರ ಬಿಟ್ಕಾಯಿನ್ ಮತ್ತೆ ಫಾಲ್ ಅನ್ನು ಕೊಡುತ್ತೆ. ಮತ್ತೆ ಇಲ್ಲಿಂದ ನೋಡಿ, ಶಾರ್ಪ್ ಆಗಿರೋ ಅಪ್ವರ್ಡ್ ಡೈರೆಕ್ಷನ್ ಮೊಮೆಂಟಮ್ ಯಾವುದೇ ರೀತಿ ಹೋಲ್ಡ್ ಇಲ್ಲ, ಡೈರೆಕ್ಟ್ಲಿ ಪ್ರೈಸ್ ಅಪ್ಸೈಡ್ ಅಲ್ಲಿ ಮೊಮೆಂಟಮ್ ನ ನಮಗೆ ಕೊಡುತ್ತೆ. ಅಗೇನ್ ಇಲ್ಲಿ ಒಂದು ಫಿಯರ್ ಆಫ್ ಮಿಸ್ಸಿಂಗ್ ಔಟ್ ನ ರಿಟೇಲ್ ಟ್ರೇಡರ್ಸ್ ಹತ್ರ ಬಿಟ್ಕಾಯಿನ್ ಕ್ರಿಯೇಟ್ ಮಾಡುತ್ತೆ. ಸೊ ಈಗ ಏನ್ ಮಾಡುತ್ತೆ, ದೊಡ್ಡ ಪ್ಲೇಯರ್ಸ್ ಗಳಿಗೆ ತುಂಬಾನೇ ಈಸಿ ಆಗುತ್ತೆ. ಈಗ ಎಲ್ಲರನ್ನ ಟ್ರ್ಯಾಪ್ ಮಾಡ್ಲಿಕ್ಕೆ ತುಂಬಾನೇ ಈಸಿ ಆಗುತ್ತೆ. ಸೊ ಹಾಗಾಗಿ ಅವ್ರು ಏನ್ ಮಾಡ್ತಾರೆ, ಅಪ್ಸೈಡ್ ಅಲ್ಲಿ ಪ್ರೈಸ್ ನ ಮೊಮೆಂಟಮ್ ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಅಂಡ್ ಸಮ್ವೇರ್ ಈ ಪಾಯಿಂಟ್ ಇಂದ ಸೆಲ್ಲಿಂಗ್ ಶುರು ಆಗುತ್ತೆ. ಅಂಡ್ ಈ ಸೆಲ್ಲಿಂಗ್ ನಿನ್ನೆ ನಾವು ಎಂಟ್ರಿ ಪಡೆದಿದ್ವಿ, ಸ್ವಲ್ಪ ಸ್ಲೋ ಇತ್ತು. ಆನಂತರ ಇವತ್ತು ಸ್ವಲ್ಪ ಮೊಮೆಂಟಮ್ ಕೊಡ್ತು. ಈಗ ಕಂಪ್ಲೀಟ್ಲಿ ಕ್ರಾಶ್ ಸೈಡ್ ಅಲ್ಲಿ ನಮಗೆ ಮೊಮೆಂಟಮ್ ಕೊಡೋ ರೀತಿ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಕ್ರಾಶ್ ಇನ್ the sense ಸ್ವಲ್ಪ ಮೊಮೆಂಟಮ್ ಡೌನ್ ಸೈಡ್ ಅಲ್ಲಿ ಕೊಟ್ಟು ಎಲ್ಲರ ಹತ್ರ ಒಂದು ಫಿಯರ್ ಏನಿದೆ ಅಂದ್ರೆ, ಮತ್ತೆ ಪ್ರೈಸ್ ಅಪ್ ಸೈಡ್ ಅಲ್ಲಿ ಮೊಮೆಂಟಮ್ ಹೋಗುವಾಗ ಎಲ್ಲರೂ ಕೂಡ ಒಂದು ಫಿಯರ್ ಅಲ್ಲಿ ಇರ್ತಾರೆ, ಇದು ಮತ್ತೆ ಅಪ್ ಸೈಡ್ ಅಲ್ಲಿ ಹೋಗುತ್ತಾ ಇಲ್ವಾ ಅಂತ. ಸೊ ಆ ಫಿಯರ್ ಅನ್ನ ಕ್ರಿಯೇಟ್ ಮಾಡಿಬಿಟ್ಟು ಆ ನಂತರ ಪ್ರೈಸ್ ಅಪ್ ಸೈಡ್ ಅಲ್ಲಿ ಮೊಮೆಂಟಮ್ ಕೊಡುತ್ತೆ. ಈ ರೀತಿ ಯೂಶುವಲಿ ದೊಡ್ಡ ಪ್ಲೇಯರ್ಸ್ ಟ್ರೇಡ್ ನ ಮಾಡ್ತಾರೆ. ಸೊ ಆ ಬೇಸ್ಡ್ ಆಗಿ ನಾವಿಲ್ಲಿ ಟ್ರೇಡ್ ನ ತಗೊಂಡಿದ್ವಿ. Almost like forty six forty seven dollar ನನಗೆ ಪ್ರಾಫಿಟ್ ಇಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. ಇನ್ವೆಸ್ಟ್ ಮಾಡಿರೋದು just five dollar. Five dollar ಅಂದ್ರೆ ಆಲ್ಮೋಸ್ಟ್ ಲೈಕ್ ನಾವು ಹೇಳೋದಾದ್ರೆ ಒಂದು ನಾಲ್ನೂರು ರೂಪಾಯಿ ಸಮಥಿಂಗ್ ಏನೋ ಇನ್ವೆಸ್ಟ್ ಮಾಡಿದ್ದೇವೆ. ಅಂಡ್ ಆಲ್ಮೋಸ್ಟ್ ಪ್ರಾಫಿಟ್ ನಮಗೆ ಇದರಲ್ಲಿ ಕಾಣಲಿಕ್ಕೆ ಸಿಗ್ತಾ ಇರೋದು near about four thousand rupees profit ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ ಇಂಡಿಯನ್ ರುಪೀಸ್ ಅಲ್ಲಿ. ಓವರ್ ಆಲ್ ಕ್ಯಾಪಿಟಲ್ ನ ಜಸ್ಟ್ ಸಣ್ಣ ಪೋರ್ಷನ್ ಅನ್ನ ನಾನಿಲ್ಲಿ ಯೂಸ್ ಮಾಡಿದ್ದೆ ಬಿಟ್ ಕಾಯಿನ್ಗೆ, ಮಾರ್ಜಿನ್ ಬೆನಿಫಿಟ್ ಸಿಗುತ್ತೆ. ಸೊ ಹಾಗಾಗಿ ಎಲ್ಲ ಕ್ಯಾಪಿಟಲ್ ನ ಯೂಸ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಸೊ ಈ ರೀತಿ ನಾವು forex ಅಲ್ಲಿ ಎಕ್ಸ್ನೆಸ್ ಅಲ್ಲಿ ಟ್ರೇಡ್ ನ ಮಾಡಬಹುದು. ಹಾಗೆ ಇನ್ನೊಂದು ವಿಚಾರ ಏನು ಅಂದ್ರೆ, ಇದೇ ಏಪ್ರಿಲ್ ಫೋರ್ಟೀನ್ತ್ ಗೆ ಈವ್ನಿಂಗ್ ಸೆವೆನ್ ಪಿ ಗೆ ಸ್ಪೆಷಲ್ forex ಲೈವ್ ವೆಬಿನಾರ್ ನಾನು ಕಂಡಕ್ಟ್ ಮಾಡ್ತಾ ಇದ್ದೇನೆ. ಜಸ್ಟ್ ಫೋರ್ಟಿ ನೈನ್ ರುಪೀಸ್ ಇದು ಲೈವ್ ವೆಬಿನಾರ್ ಇದಾಗಿರುತ್ತೆ. ಇದರಲ್ಲಿ ಬೇಸಿಕ್ಸ್ ಆಫ್ forex ನ ಬಗ್ಗೆ, forex ಲೀಗಲ್ ಇಲ್ಲಿಗಲ್ ಇದರ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡ್ಲಿಕ್ಕೆ ಇದ್ದೇನೆ. ಯಾಕೆಂದ್ರೆ ತುಂಬಾ ಜನರಿಗೆ ಒಂದು ಡೌಟ್ ಇದೆ, forex ಅಲ್ಲಿ ಯಾವ ರೀತಿ ನಾವು trading ನ ಶುರು ಮಾಡಬೇಕಿದ್ದು, ಲೀಗಲ್ ಇಲ್ಲಿಗಲ್, ಅಕೌಂಟ್ ಯಾವ ರೀತಿ ನಾವು ಟ್ರೇಡ್ ಅಲ್ಲಿ ಯಾವ ರೀತಿ ಮಾಡಬೇಕು ಅಂತ. ಸೊ ಹಾಗಾಗಿ ಫೋರ್ಟಿ ನೈನ್ ರುಪೀಸ್ಗೆ ಈ ಕ್ಲಾಸಸ್ ನ ನಾನು ಲೈವ್ ವೆಬಿನಾರ್ ನ ಕಂಡಕ್ಟ್ ಮಾಡ್ತಾ ಇದ್ದೇನೆ. ನೈಂಟಿ ಮಿನಿಟ್ಸ್ ಇದು ವೆಬಿನಾರ್ ಆಗಿರುತ್ತೆ. ಇದರಲ್ಲಿ ಇದೆಲ್ಲವನ್ನು ಕೂಡ ಕವರ್ ಮಾಡ್ಲಿಕ್ಕೆ ಇದ್ದೇನೆ. ಸೊ ಆ ನಂತರ ನೀವು ಡಿಸೈಡ್ ಮಾಡಬಹುದು ವೆದರ್ ನಿಮಗೆ forex ಸೂಟ್ ಆಗುತ್ತಾ, forex trading ನೀವು ಶುರು ಮಾಡಬೇಕಾ, ಇದೆಲ್ಲವನ್ನು ಕೂಡ ನೀವು ಆ ನಂತರ ಡಿಸೈಡ್ ಮಾಡಬಹುದು. ಆ ನಂತರ ಬೇಕಿದ್ರೆ ನೀವು ನಮ್ಮ ಅಡ್ವಾನ್ಸ್ ಕ್ಲಾಸಸ್ ಗಳಿಗೂ ಕೂಡ ಆ ದಿನನೇ ಜಾಯಿನ್ ಆಗ್ಬೋದು. ಸೊ ಈ ರೀತಿ ನಮ್ಮ ವೆಬಿನಾರ್ ಇರುತ್ತೆ, forex ಲೈವ್ ವೆಬಿನಾರ್ ಇರುತ್ತೆ. ಸೊ ಅದಕ್ಕೆ ನೀವು ಜಾಯಿನ್ ಆಗ್ಬೋದು. ಡಿಸ್ಕ್ರಿಪ್ಷನ್ ಅಲ್ಲಿ ಅಥವಾ ಕಮೆಂಟ್ ಬಾಕ್ಸ್ ಅಲ್ಲಿ ಅದರ ಲಿಂಕ್ ನಿಮಗೆ ಕಾಣಲಿಕ್ಕೆ ಸಿಗುತ್ತೆ. ಸೊ ಬಿಟ್ಕಾಯಿನ್ ಸ್ಲೋಲಿ ನಮಗೆ ರಿವರ್ಸಲ್ ಆಗ್ತಾ ಇರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ಅಂದ್ರೆ ಪ್ರಾಫಿಟ್ ಬುಕಿಂಗ್ ನಮಗೆ ಮೊಮೆಂಟಮ್ ಕಾಣಲಿಕ್ಕೆ ಸಿಗುತ್ತೆ. ಸೊ if in case ಏನಾದರೂ ಸಣ್ಣದಾಗಿ ರಿವರ್ಸಲ್ ಏನಾದರೂ ಆದ್ರೆ ನಾನು ಎಕ್ಸಿಟ್ ಆಗ್ತೇನೆ. ಸೊ ಆಲ್ಮೋಸ್ಟ್ ಇಲ್ಲಿ ರಿವರ್ಸಲ್ ನ ಕೊಡ್ತಾ ಇದೆ. ಸೊ ಇಲ್ಲಿ ಪ್ರೀವಿಯಸ್ಲಿ ಒಂದು ಸಪೋರ್ಟ್ ಕೂಡ ಕಾಣಲಿಕ್ಕೆ ಸಿಗ್ತಾ ಇದೆ. ಡೈರೆಕ್ಟ್ಲಿ ಪ್ಯಾರಾಬೋಲಿಕಲಿ ಬಿಟ್ಕಾಯಿನ್ ಇದರ ಬ್ರೇಕ್ ಡೌನ್ ಅನ್ನು ಕೊಟ್ಟಿದೆ. ಸೊ ಹಾಗಾಗಿ ಇದನ್ನ ಎಕ್ಸಿಟ್ ಆಗೋದು ಬೆಟರ್ ಆಗುತ್ತೆ. ಸ್ವಲ್ಪ ಮೊಮೆಂಟಮ್ ನಮಗೆ ಕಾಣಲಿಕ್ಕೆ ಸಿಗ್ಬೋದು. ಮತ್ತೆ ಏನಾದ್ರೂ ಇಲ್ಲಿಂದ ಕಂಟಿನ್ಯೂಯೇಷನ್ ಏನಾದ್ರೂ ಕೊಟ್ರೆ, ಅಂದ್ರೆ ಮತ್ತೆ ಬಿಟ್ಕಾಯಿನ್ ಏನಾದ್ರೂ ಇದರ ಲೋ ಅನ್ನ ಬ್ರೇಕ್ ಆಗಿ ಮೊಮೆಂಟಮ್ ಏನಾದ್ರೂ ಕೊಡ್ಲಿಕ್ಕೆ ಶುರು ಆದ್ರೆ ಸೆಕೆಂಡ್ ಟೈಮ್ ಬೇಕಿದ್ರೆ ನಾನು ಇಲ್ಲಿ ಎಂಟ್ರಿನ ಪಡಿಬಹುದು. ಸೊ ಈ ರೀತಿ ನಾನು ಪ್ಲಾನ್ ನ ಮಾಡ್ತೇನೆ. Around forty two dollar something ನಮಗೆ ಪ್ರಾಫಿಟ್ ಕಾಣಲಿಕ್ಕೆ ಸಿಗ್ತಾ ಇದೆ. So better to exit the trade because ಒಂದು ಸಪೋರ್ಟ್ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಇಲ್ಲಿ ನಾನು ಫಸ್ಟ್ ಗೆ ಟ್ರೇಡ್ ನ ಎಕ್ಸಿಟ್ ಮಾಡ್ತೇನೆ. ಅರೌಂಡ್ ಫೋರ್ಟಿ ಡಾಲರ್ ಪ್ರಾಫಿಟ್ ಅಲ್ಲಿ, ಫೋರ್ಟಿ ಒನ್ ಡಾಲರ್ ಪ್ರಾಫಿಟ್ ಅಲ್ಲಿ ನಾನು ಇಲ್ಲಿ ಎಕ್ಸಿಟ್ ನ ಕಂಡಿದ್ದೇನೆ. ಸೊ ಜಸ್ಟ್ ಒಬ್ಸರ್ವ್ ಮಾಡಬಹುದು ಯಾವ ರೀತಿ ಸಿಂಪಲ್ ಪ್ರೈಸ್ ಆಕ್ಷನ್ ಯೂಸ್ ಮಾಡಿಬಿಟ್ಟು ನಾವು forex ನಲ್ಲಿ ಟ್ರೇಡ್ ನ ಮಾಡಬಹುದು ಅಂತ. ಆಕ್ಚುಲಿ ಕಂಪೇರಿಟಿವ್ಲಿ forex ಅಲ್ಲಿ ನಮಗೆ ಪ್ರೈಸ್ ಆಕ್ಷನ್ ಏನಿದೆಯಲ್ಲ ತುಂಬಾನೇ ಬೆಟರ್ ಇರುತ್ತೆ, because momentum ಇರುತ್ತೆ. ಐದರ್ ಅಪ್ ಸೈಡ್ ಅಥವಾ ಡೌನ್ ಸೈಡ್ ಅಲ್ಲಿ ಮೊಮೆಂಟಮ್ ನಮಗೆ ಬೇಕಾಗುತ್ತೆ. ಸೊ ಹಾಗಾಗಿ forex ಅಲ್ಲಿ ತುಂಬಾ ಈಸಿಯಾಗಿ ಅಥವಾ ತುಂಬಾ ನೀಟಾಗಿ ಎಲ್ಲರೂ ಕೂಡ ಟ್ರೇಡ್ ನ ಮಾಡೋದು. ಸೊ ಅದಕ್ಕಾಗಿ ತುಂಬಾ ಜನ forex ಗೆ ಸ್ಲೋಲಿ ಶಿಫ್ಟ್ ಆಗ್ತಾ ಇರೋದು. ಸೊ ಈ ರೀತಿ ನಾವು ಟ್ರೇಡ್ ನ ಇವತ್ತು ಬಿಟ್ಕಾಯಿನ್ ಅಲ್ಲಿ ತಗೊಂಡಿದ್ವಿ. ಸೊ I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಜಸ್ಟ್ if in case ನೀವೇನಾದ್ರೂ forex ನ ಶುರು ಮಾಡಬೇಕು ಅಂತ ಇದ್ರೆ ಆದಿತ್ಯವಾರದ ಲೈವ್ ಕೂಡ ನೀವು ಜಾಯಿನ್ ಆಗ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ನಿಮ್ಗೆ ಅದರ ಲಿಂಕ್ ಅನ್ನು ಕೊಟ್ಟಿರ್ತೇನೆ. ಜಸ್ಟ್ ಫೋರ್ಟಿ ನೈನ್ ರುಪೀಸ್ ಇರುತ್ತೆ. ಜಸ್ಟ್ ನಿಮ್ಗೆ ಅದರ ಇಂಟ್ರಡಕ್ಷನ್ ಇರುತ್ತೆ, ಯಾವ ರೀತಿ forex trading ನ ನೀವು ಶುರು ಮಾಡಬಹುದು ಅಂತ. ಸೊ ಅದನ್ನು ನೀವು ಜಾಯಿನ್ ಆಗ್ಬಿಟ್ಟು forex trading ಶುರು ಮಾಡೋದಿದ್ರೆ ನೀವು ಪ್ಲಾನ್ ನ ಮಾಡಬಹುದು. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. Thank you traders, have good have profitable week ahead.